ಹಾಯ್ ಫ್ರೆಂಡ್ಸ್, ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗ್ರಾಮ ನಕಾಶೆಯನ್ನು ಯಾವ ರೀತಿ ನಿಮ್ಮ ಮೊಬೈಲ್ನಲ್ಲಿ ನೋಡಬಹುದು ಮತ್ತು ಮುಖ್ಯವಾಗಿ ಗ್ರಾಮ ನಕಾಶದ ಅವಶ್ಯಕತೆ ಏನು ಎಂದು ತಿಳಿದುಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ತಪ್ಪದೇ ವೀಕ್ಷಿಸಬೇಕು. ಗ್ರಾಮ ನಕಾಶದ ವಿವರಣೆಯನ್ನು ಒಳಗೊಂಡಿರುತ್ತವೆ. ಇವತ್ತಿನ ಈ ವಿಡಿಯೋ ಪ್ರತಿಯೊಂದು ಗ್ರಾಮದ ನಿಮ್ಮ ನಿಮ್ಮ ಗ್ರಾಮ ನಕಾಶೆಯನ್ನು ನಿಮ್ಮ ಮೊಬೈಲ್ನಲ್ಲಿ ಯಾವ ರೀತಿಯನ್ನು ನಾವು ನೋಡಬೇಕು ಮತ್ತು ನಿಮಗೆ ಒರಿಜಿನಲ್ ಗ್ರಾಮ ನಕಾಶೆಯನ್ನು ಬೇಕಾದರೆ ಎಲ್ಲಿ ಪಡೆಯಬೇಕು ಮತ್ತು ಗ್ರಾಮ ನಕಾಶೆಯನ್ನು ಯಾವ ರೀತಿ ಓಪನ್ ಮಾಡಬೇಕೆಂದು ನಾನು ತಿಳಿಸಿಕೊಡುತ್ತೇನೆ. ಮೊದಲಿಗೆ ಗ್ರಾಮ ನಕಾಶೆಯನ್ನು ನಿಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಅಥವಾ ಗೂಗಲನ್ನು ಓಪನ್ ಮಾಡಬೇಕು. ನಂತರ ಸರ್ಚ್ ಬಾರ್ನಲ್ಲಿ ನೀವು ರೆವೆನ್ಯೂ ಮ್ಯಾಪ್ ಎಂದು ಸರ್ಚ್ ನೀಡಬೇಕು. ಇಲ್ಲಿ ನೀವು ಸರ್ಚ್ ಬಾರ್ನಲ್ಲಿ ವಿಲೇಜ್ ಮ್ಯಾಪ್ ಎಂದು ಸಹ ಸರ್ಚ್ ನೀಡಬಹುದು. ಆದರೆ ವಿಲೇಜ್ ಮ್ಯಾಪ್ ಎಂದು ಸರ್ಚ್ ನೀಡಿದರೆ ಅದು ರೆವೆನ್ಯೂ ಮ್ಯಾಪ್ಗೆ ಶೋ ಆಗುತ್ತದೆ. ಆ ಕಾರಣದಿಂದ ನಾನು ರೆವೆನ್ಯೂ ಮ್ಯಾಪ್ ಎಂದು ಡೈರೆಕ್ಟಾಗಿ ಸರ್ಚ್ ಮಾಡಿರುತ್ತೇನೆ. ನೀವು ರೆವೆನ್ಯೂ ಮ್ಯಾಪ್ ಎಂದು ಕೂಡ ಸೆಲೆಕ್ಟ್ ಮಾಡಬಹುದು ಅಥವಾ ವಿಲೇಜ್ ಮ್ಯಾಪ್ ಎಂದು ಕೂಡ ಸರ್ಚ್ ಮಾಡಬಹುದು. ಹೀಗೆ ಒಂದು ಪೇಜನ್ನು ಓಪನ್ ಆಗುತ್ತೆ. ಮೊದಲಿಗೆ revenue maps under land records under Karnataka ಸರ್ಕಾರದ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಒಂದು ವೆಬ್ಸೈಟನ್ನು ನಿಮಗೆ ಓಪನ್ ಆಗಿರುತ್ತದೆ. ಈ ಪೇಜ್ನಲ್ಲಿ ಕರ್ನಾಟಕದ ಗ್ರಾಮದ ಪ್ರತಿಯೊಂದು ವಿಲೇಜ್ ಮ್ಯಾಪಿನ ನೀವು ಇಲ್ಲಿ ನೋಡಬಹುದು. ಅದೇ ರೀತಿ ಕೆಲವೊಂದು ಸರ್ವೆ, ಲೇಕ್ ಸರ್ವೆ ಆಗಿರ್ಬೋದು, ರಾಜಗಾಲುವೆ ಆಗಿರ್ಬೋದು, ಅದೇ ರೀತಿ ಸರ್ವೆ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಇತರ ರೀತಿಯ ಡಾಕ್ಯುಮೆಂಟ್ಗಳನ್ನು ನಾವು ನೋಡಬಹುದು. ಅದೇ ರೀತಿ ಈ ವೆಬ್ಸೈಟ್ನಲ್ಲಿ ಬೆಂಗಳೂರಿಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಲಭ್ಯವಾಗಿರುತ್ತವೆ. ನಮಗೆ ನಾವು ಈ ಪೇಜ್ನಲ್ಲಿ ಏನು ನೋಡಬೇಕಂದ್ರೆ ನಾವು ಗ್ರಾಮ ನಕಾಶೆಯನ್ನು ನೋಡೋಣ. ಮೊದಲಿಗೆ ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಉದಾಹರಣೆಗೆ ನಾನು ಒಂದು ಗ್ರಾಮವನ್ನು ತೆಗೆದುಕೊಂಡು ನಿಮಗೆ ಉದಾಹರಣೆ ಮೂಲಕ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಮ ಗ್ರಾಮವು ಯಾವ ಹೋಬಳಿಗೆ ಸಂಬಂಧಪಟ್ಟಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಮ್ಯಾಪ್ ಟೈಪ್ಸ್ ಅಂದರೆ ಇಲ್ಲಿ ಎರಡು ಟೈಪ್ ಆದಂತಹ ಮ್ಯಾಪ್ಸ್ಗಳನ್ನು ನಾವು ನೋಡಬಹುದು. ನಾವು ಗ್ರಾಮ ನಕಾಶೆಯನ್ನು ತೆಗೆಯಬೇಕಾದಲ್ಲಿ ಕೆಡಸ್ಟ್ರಾಲ್ ಮ್ಯಾಪನ್ನು ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ ಇಲ್ಲಿ ಜಿಯೋ ರೆಫರೆನ್ಸ್ ಕೆಡಸ್ಟ್ರಾಲ್ ಮ್ಯಾಪ್ ಇರುತ್ತದೆ, ಅದರಲ್ಲಿ ಶೋ ಆಗುವುದಿಲ್ಲ. ಆ ಕಾರಣದಿಂದ ನಾವು ಕೆಡಸ್ಟ್ರಾಲ್ ಮ್ಯಾಪನ್ನು ಸೆಲೆಕ್ಟ್ ಮಾಡಿಕೊಳ್ಳುತ್ತೇವೆ. ಎಂಟರ್ ವಿಲೇಜ್ ನೇಮ್ ಇದ್ದ ಜಾಗದಲ್ಲಿ ನೀವು ನಿಮ್ಮ ಗ್ರಾಮವನ್ನು ಟೈಪ್ ಮಾಡಿ.
ನಿಮ್ಮ ಗ್ರಾಮವನ್ನು ಟೈಪ್ ಮಾಡದೇ ಇದ್ದಲ್ಲಿ ನೀವು ಇಲ್ಲಿ ಕೆಳಗೆ ನೋಡಬಹುದು, ನಿಮ್ಮ ಗ್ರಾಮವನ್ನು ಶೋ ಆಗಿರುತ್ತದೆ. ಅಥವಾ ಇಲ್ಲಿ ಶೋ ಆಗದೇ ಇರುವ ಸಂದರ್ಭದಲ್ಲಿ ನೀವು ವಿಲೇಜ್ ನೇಮನ್ನು ಎಂಟರ್ ಮಾಡಬೇಕು. ನಂತರ ಸರ್ಚ್ ನೀಡಿ. ನೀವು ನೀಡಿದಂತಹ ಸರ್ಚ್ಗೆ ಒಂದು ಗ್ರಾಮವನ್ನು, ನೀವು ಯಾವ ಗ್ರಾಮಕ್ಕೆ ಸರ್ಚ್ ಮಾಡಿರ್ತೀರೋ ಆ ಗ್ರಾಮವನ್ನು ನಿಮಗೆ ಶೋ ಆಗುತ್ತೆ. ಈ ವಿಲೇಜ್ ಮ್ಯಾಪನ್ನು ನಿಮಗೆ PDF ರೂಪದಲ್ಲಿ ಶೋ ಆಗುತ್ತೆ. PDF ಮೇಲೆ ಸೆಲೆಕ್ಟ್ ಮಾಡಿ. ಇಲ್ಲಿ ನೀವು ನೋಡಬಹುದು ಗ್ರಾಮವನ್ನು. ಈ ವಿಲೇಜ್ ಮ್ಯಾಪನ್ನು ವ್ಯೂ ಓನ್ಲಿ ಆಗಿರುತ್ತೆ, ಅಂದರೆ ನೋಡಲು ಮಾತ್ರ ಸಾಧ್ಯವಾಗಿರುತ್ತೆ. ನಿಮಗೆ ಯಾವುದೇ ರೀತಿ ಒರಿಜಿನಲ್ ಡಾಕ್ಯುಮೆಂಟ್ಗಳು ಬೇಕಾದಲ್ಲಿ, ನಿಮಗೆ ಗ್ರಾಮ ನಕಾಶೆಯು ಬೇಕಾದಲ್ಲಿ ನಿಮ್ಮ ತಾಲೂಕಿನ ಸರ್ವೆ ಇಲಾಖೆಗೆ ಭೇಟಿ ನೀಡಿ, ಅಲ್ಲಿ ನೀವು ಒಂದು ಅರ್ಜಿ ನೀಡಿ ವಿಲೇಜ್ ಮ್ಯಾಪನ್ನು ಪಡೆಯಬಹುದು. ಅದೇ ರೀತಿ ಇದನ್ನು ನೀವು ಜೂಮ್ ಆನ್ ಮಾಡಬಹುದು, ಜೂಮ್ ಇನ್ ಮಾಡಬಹುದು, ಜೂಮ್ ಔಟ್ ಮಾಡಬಹುದು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗ್ರಾಮ ನಕಾಶೆಯನ್ನು ಯಾವ ರೀತಿ ಓಪನ್ ಮಾಡಬೇಕು ನಮ್ಮ ಮೊಬೈಲ್ನಲ್ಲಿ ಎಂದು ನಾನು ತಿಳಿಸಿಕೊಟ್ಟಿರುತ್ತೇನೆ. ಮುಂಬರುವ ವಿಡಿಯೋದಲ್ಲಿ ಗ್ರಾಮ ನಕಾಶೆಯ ಬಗ್ಗೆ ತಿಳಿಯೋಣ ಮತ್ತು ಗ್ರಾಮ ನಕಾಶೆಯು ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಯಾವ ರೀತಿ ಉಪಯೋಗವಾಗಿರುತ್ತದೆ ಮತ್ತು ಅದರಲ್ಲಿ ನಾವು ಯಾವುದನ್ನು ಗಮನಿಸಬೇಕು ಎಂದು ಮುಂಬರುವ ವಿಡಿಯೋದಲ್ಲಿ ನಾನು ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ KARNATAKA ONLINE MAP YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನೋಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು.